ಮೈಕ್ರೋ ಫೈನಾನ್ಸ್ ಹಾವಳಿ ಹೇಳ ತೀರ್ದದು. ಹೆಣ್ಮಕ್ಳು ಸಾಲಕ್ಕೆ ಕೈ ಇಟ್ಟಿರ್ತಿತ್ತಿಲ್ಲ, ಗಂಡಸರು ಮಾತ್ರ ಮಾಡ್ತೀರಿ. ಈಗ ಹೆಣ್ಮಕ್ಳು ಕೂಡ ಸಾಲ ಮಾಡೋ ಪರಿಸ್ಥಿತಿ ತಂದುಬಿಟ್ಟಿದ್ದಾವೆ. ಆ ಕುಟುಂಬದ ಸಂಕಷ್ಟಗಳು ಹಂಗಿದ್ದಾವೆ. ಮೈಕ್ರೋ ಫೈನಾನ್ಸ್ ಅವ್ರು ಯಾವ ಥರ ಕಿರುಕುಳ ಅಂತಂದರೆ, ಈ ಕೈ ಬಡ್ಡಿ ಕೊಟ್ಟು ದ ರೌಡಿಗಳು ದಂಧೆ ಮಾಡ್ತಾರಲ್ಲ, ಅವ್ರಿಗಿಂತನೂ ಹೆಚ್ಚು ಕಿರುಕುಳ ಕೊಡ್ತಾ ಇದ್ದಾರೆ. ಊರು ಊರನ್ನ ತೊರಿತಾ ಇದ್ದಾರೆ, ಆತ್ಮಹತ್ಯೆ ದಾರಿಗೆ ಇಳಿದಿದ್ದಾರೆ, ಬದುಕಿನಲ್ಲಿ ಏನೂ ಇಲ್ಲ ಅಂತ ಗೊತ್ತಂತ ಹತಾಶೆ ಆಗಿದ್ದಾರೆ. ಇದಕ್ಕೆ ತಡೆ ಹಾಕಬೇಕು, ಕಿರುಕುಳ ತಪ್ಪಿಸ್ಬೇಕು. ಮುಖ್ಯಮಂತ್ರಿಯವರು ಮೊನ್ನೆ ಸಭೆ ಮಾಡಿದ್ದಾರೆ, ಸುಗ್ರೀವಾಜ್ಞೆ ತರ್ತೀನಿ ಅಂತ ಹೇಳಿದ್ದಾರೆ. ಸುಗ್ರೀವಾಜ್ಞೆ ತಂದು ಕಿರುಕುಳ ತಪ್ಪಿಸ್ರೆ ಇದಕ್ಕೆ ಸಮಸ್ಯೆಗೆ ಪರಿಹಾರ ಅಲ್ಲ, ಅದೊಂದೇ ಪರಿಹಾರ ಅಲ್ಲ, ಅದು ತಾತ್ಕಾಲಿಕ ಪರಿಹಾರ. ಯಾಕೆ ಮೈಕ್ರೋ ಫೈನಾನ್ಸ್ ಹತ್ರಕ್ಕೆ ಜನ ಸಾಲಕ್ಕೆ ಹೋಗ್ತಾರೆ? ಅದು ತಪ್ಪಿಸ್ಬೇಕಾದ್ರೆ ಸರ್ಕಾರಿಯ ಅಧೀನದಲ್ಲಿರೋ ಸಹಕಾರಿ ಸಂಸ್ಥೆಗಳು, ಬೇರೆ ಬೇರೆ ಫೈನಾನ್ಸ್ಗಳು ಹೆಚ್ಚೆಚ್ಚು ಸಾಲವನ್ನು ದುಡಿಯೋವರೆಗೆ ಕೊಡಬೇಕು. ಮೈಕ್ರೋ ಫೈನಾನ್ಸ್ಗಳಿಗೆ ಹೆಚ್ಚೆಚ್ಚು ಕೊಡಬೇಕಾದದ್ದು. ಇದು ನೀತಿನೇ ಜಾರಿ ತಂದರೆ ಈ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟಬಹುದು. ಇದು ತಡೆಗಟ್ಟಬೇಕು ಅಂತ ಒತ್ತಾಯಿಸಿ, ಜೊತೆಗೆ ನಬಾರ್ಡ ನಬಾರ್ಡ ಇವತ್ತು ಅಗ್ರಿಕಲ್ಚರ್, ಪ್ಯೂರ್ ಅಗ್ರಿಕಲ್ಚರ್ ಬ್ಯಾಂಕ್ ಅದು. ಇವತ್ತು ಐದು ಸಾವಿರದ ಎಂಟುನೂರು ಕೋಟಿನ ಹೋದ ಸಾಲ ಕೊಟ್ಟಿತ್ತು, ಈ ಸರಿ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿಗೆ ತಗ್ಸಿದೆ. ಇದರಿಂದ ನಮಗೆ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷದವರೆಗೆ ಸಿಗ್ತಿದಂಥ ಸಾಲ ನಿಂತೋಗ್ಬಿಡುತ್ತೆ. ನಬಾರ್ಡ ನೀತಿಯನ್ನು ವಿರೋಧಿಸಿ ಮೈಕ್ರೋ ಫೈನಾನ್ಸ್ ವಹಿಸಿ ರಿಸೋ ರಿಸರ್ವ್ ಬ್ಯಾಂಕನ್ನೇ ಗುರಿ ಮಾಡ್ಕೊಂಡು ಪ್ರತಿಭಟನೆಯನ್ನು ಇಪ್ಪತ್ತೊಂಬತ್ತನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಮೂಲೆ ಮೂಲೆಗಳಿಂದ ಎಲ್ಲ ಜಿಲ್ಲೆಯಿಂದ ಐದಾರು ಸಾವಿರ ಜನ ಸೇರ್ತಿದ್ದೀವಿ. ಇಲ್ಲಿ ಪ್ರತಿಭಟನೆ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ನಬಾರ್ಡ ಮತ್ತು ರಿಸರ್ವ್ ಬ್ಯಾಂಕ್ ಎಚ್ಚರಿಕೆ ಕೊಟ್ಟು ಹೋಗ್ತೀವಿ. ಮತ್ತೆ ಹಳ್ಳಿಗೆ ಹೋಗಿ ನಾವು ಹಳ್ಳಿಲಿ ಇದನ್ನು ಈ ಸಮಸ್ಯೆ ಕಿರುಕುಳ ತಪ್ಸೋಕ್ಕೆ ಕಾರ್ಯಕ್ರಮ ಹಾಕತ್ತೀವಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾಲ ವಸೂಲಿಗೆ ಬಂದು ಸಹಕಾರಿ ಸಂಸ್ಥೆಗಳೇ ತೊಂದರೆ ಕೊಡ್ತಿದ್ದು, ಅದು ತಪ್ಸೋಕ್ಕೋಸ್ಕರ ಹಳ್ಳಿಲಿ ಬೋರ್ಡ್ ಹಾಕಿದ್ದು, ಮರುಜಪ್ತಿ ಮಾಡ್ತಿದ್ದು, ಟಾಮ್ ಟಾಮ್ ಹೊಡೆದ್ರೆ ಅವ್ರನ್ನ ವಾಪಸ್ ಕಳಿಸಿದ್ದು. ಈಗ ಯಾರೇ ಮೈಕ್ರೋ ಫೈನಾನ್ಸ್ ಅವ್ರು ಕಿರುಕುಳಕ್ಕೆ ನೀಡಕ್ಕೆ ಬಂದರೆ ಅವ್ರು ಹಳ್ಳಿಗೆ ಸೇರಿಸ್ದಂಗೆ ಹೊರ ಹಾಕುವಂಥ ಕೆಲಸವನ್ನು ನಾವು ಹಳ್ಳಿಯಲ್ಲಿ ಹಳ್ಳಿಲೇ ಮಾಡ್ತೀವಿ. ಆ ಥರ ನಿರ್ಧಾರ ಕೊಟ್ಟು ಹೋಗಿ ಇಪ್ಪತ್ತೊಂಬತ್ತನೇ ತಾರೀಕು ದೊಡ್ಡ ಚಳುವಳಿಯನ್ನು ನೋಡಿ. ಋಣಮುಕ್ತ ಕಾಯ್ದೆ ಕೇರಳದಲ್ಲಿ ಭಾಳ ಮಾದರಿಯಾಗಿದೆ. ಸಾಲ ತಗೊಂಡವನಿಗೆ ಹೊರೆ ಆಗದಂಗೆ ತೀರಿಸ್ಬೋದು ಅಂತ. ಒಂದು ಪಕ್ಷ ಸಾಲ ಕಟ್ಟೋಕ್ಕಾಗಿಲ್ಲ ಅಂತಂದ್ರೆ ಸರ್ಕಾರವೇ ಕಟ್ಟಬೇಕಾಗತ್ತೆ. ಯಾಕಂದ್ರೆ ಜನ ಮಾನವ ಜನರ ಮಾನವ ಅದು ಸಂಪತ್ತು, ಸಮಾಜ ಸಂಪತ್ತು, ಮಾನವ ಸಂಪನ್ಮೂಲ ಅಂತ ಸುಲಭ ಅಲ್ಲ. ಅದೇ ರೀತಿ ಋಣಮುಕ್ತ ಕಾಯ್ದೆ ಅಂತ ಇಲ್ಲೂ ಇದೆ, ಅದಕ್ಕೆ ಹೆಚ್ಚು ಜೀವ ತುಂಬಬೇಕು. ಋಣಮುಕ್ತ ಕಾಯ್ದೆ ಬಂದಾಗ ಈ ಥರ ಕಿರುಕುಳಗಳು ತಪ್ತವೆ. ನಮ್ಗೆ ಸಮ ಸಾಲ ತೀರ್ಸೋಕ್ಕಾಗಲ್ಲ ಅಂತ ಸಂಬಂಧಪಟ್ಟ ಪ್ರಾಧಿಕಾರದ ಮುಂದೆ ಅರ್ಜಿ ಹಾಕ್ಬೋದು, ಸರ್ಕಾರ ಅದನ್ನು ಮಧ್ಯಸ್ಥಿಕೆ ಹೋಗುತ್ತೆ. ಸಾಲನ ಹೆಂಗೆ ಸಮಸ್ಯೆನ ಅವನ್ನ ಸಾಲ ಮುಕ್ತ ಮಾಡ್ಬೋದು ಅನ್ನೋದು ಸರ್ಕಾರಿ ಹೊಣೆ ಆಗಿರುತ್ತೆ, ಸಮಾಜದ ಹೊಣೆ ಆಗಿರುತ್ತೆ. ರಿಸರ್ವ್ ಬ್ಯಾಂಕು ಹೋಗ್ತೀವಿ, ಅಲ್ಲಿಗೆ ಪೊಲೀಸ್ನವರು ನಮ್ಮನ್ನು ವಿನಂತಿ ಮಾಡ್ತಾರೆ, ಸ್ಥಳಾವಕಾಶ ಕಡಿಮೆ ಇದೆ, ನೀವು ಐವತ್ತು ಜನ ನೂರು ಜನ ಅದ್ರಲ್ಲಿ ಮಾಡ್ಬೋದು, ನೀವು ಸಾವಿರಾರು ಸಂಖ್ಯೆಯಲ್ಲಿ ಬರ್ತೀವಿ, ಅದರಿಂದ ದಯವಿಟ್ಟು ಫ್ರೀಡಮ್ ಪಾರ್ಕಲ್ಲಿ ನೀವು ಪ್ರತಿಭಟನೆ ಮಾಡಿ. ನಾವು ಇಲ್ಲಿಗೆ ರಿಸರ್ವ್ ಬ್ಯಾಂಕಿನ ಪ್ರಮುಖರು ಕರ್ಕೊಬರ್ತೀವಿ, ನಬಾರ್ಡ ಪ್ರಮುಖರು ಕರ್ಕೊಬರ್ತೀವಿ, ರಾಜ್ಯ ಸರ್ಕಾರದ ಮಂತ್ರಿಗಳನ್ನ ಕರ್ಕೊಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಇವತ್ತು ಸಾಯಂಕಾಲ ಮೀಟಿಂಗಿಂದ ತೀರ್ಮಾನ ಮಾಡ್ತೀವಿ. ನಾವು ಇಲ್ಲಿ ಸೇರ್ತೀವಿ ಮೊದಲು, ಇಲ್ಲಿ ಸೇರಿ ತೀರ್ಮಾನ ಮಾಡಿ ಮುಂದಿನ ಕ್ರಮ ತಗೋತೀವಿ. ಸ್ಟೇಟ್ ಸ್ಟೇಟ್ ಮೈನಸ್ ಅಲ್ವಾ, ಸಂತ್ರಸ್ತರು ಬರ್ತಾರೆ. ನಾವು ಸಂತ್ರಸ್ತರನ್ನ ಬರೆಯಿದ್ದೀವಿ.
ಎಷ್ಟೇ ಜನ ಆದರೂ ಅಲ್ಲಿಂದ ಬರೋದು ಕಷ್ಟ ಆಗುತ್ತಲ್ಲ, ಇನ್ನೊಂದು ಸಾಲ ಮಾಡಿ ಬರ್ಬೇಕಾಗತ್ತೆ. ಅದಕ್ಕೆ ನಾವು ಇಲ್ಲಿ ಎಚ್ಚರಿಕೆ ಕೊಟ್ಟಾದ್ಮೇಲೆ ಅಲ್ಲಿಗೆ ಹೋಗ್ತೀವಿ, ಅವ್ರಿರೋ ಸ್ಥಳಕ್ಕೆ ಹೋಗಿ ನಾವು ಚಳವಳಿಯನ್ನು ರೂಪಿಸೋಂಥದ್ದು ಜಾಗೃತಿ ಮಾಡಿ ಬರ್ತಾರೆ. ಸಾ ಕೋಆಪ್ರೇಟ್ ಸಹಕಾರಿಗಳು, ವಿ ಎಸ್ ಎನ್ ಎಲ್ ಮೆಂಬರ್ಗಳು ಬರ್ತಾರೆ, ರೈತರು ಬರ್ತಾರೆ, ಮತ್ತು ಮೈಕ್ರೋಫೈನಾನ್ಸ್ ಸಮಸ್ಯೆ ಆಗಿರೋರು ಕೂಡ ಬರ್ತಾರೆ. ಈಗಾಗಲೇ ಬಸ್ ಎಲ್ಲ ಮಾಡ್ಕೊಂಡಿದ್ದಾರೆ ಚಾಮರಾಜನಗರದಲ್ಲಿ. ಮೈಕ್ರೋಫೈನಾನ್ಸ್ ಮೂವತ್ತು ಪರ್ಸೆಂಟ್ ಬಡ್ಡಿ. ಇಂಡಿಯಾ ದೇಶದಲ್ಲಿ ಯಾವ ಬ್ಯಾಂಕಲ್ಲೂ ಆ ಬಡ್ಡಿ ವಿಷಯಕ್ಕಿಲ್ಲ. ಸರ್ಕಾರ ಆದ್ರೆ ಸಾ ಸಿಂಪಲ್ ಬಡ್ಡಿ ವಿಧಿಸ್ಬೋದಾ, ಆರು ಪರ್ಸೆಂಟ್ ಕೊಡ್ಬೋದಾ? ರಿಸರ್ವ್ ಬ್ಯಾಂಕ್ ಅಧೀನದಲ್ಲಿ ಎಸ್ ಬಿ ಐ ಇದೆ. ಹಿಂಗೆ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ರಿಸರ್ವ್ ಬ್ಯಾಂಕ್ ಪಾಲಿಸಿ ಮೇಂಟೈನ್ ಮಾಡ್ಬೇಕಲ್ಲ, ರಿಸರ್ವ್ ಬ್ಯಾಂಕ್ ಕೇಂದ್ರ ಸರ್ಕಾರ ಡೈರೆಕ್ಷನ್ ಕೊಡ್ಬೋದು. ಈ ಸೋಷಿಯಲ್ ವೆಲ್ಫೇರ್ ಸ್ಟೇಟ್ ಅದು. ಈಗ ಮಹಿಳಾ ಸ್ವಸಹಾಯ ಸಂಘಗಳಿಗೆ, ವಿದ್ಯಾರ್ಥಿಗಳು ಎಜುಕೇಷನ್ ಲೋನು, ಇವೆಲ್ಲ ಸಾಮಾಜಿಕವಾದ ಅಭಿವೃದ್ಧಿಗೋಸ್ಕರ. ಅದಕ್ಕೇನು ಮಾಡ್ತಾರೆ, ಕಡಿಮೆ ಬಡ್ಡಿದಲ್ಲಿ ಸಾಲ ಕೊಡಬೇಕು ಅಂತಂದ್ರೆ ಸರ್ಕಾರನೇ ನಿಯಮಗಳು, ನೀವು ಬಟ್ ಕಡಿಮೆ ದರದಲ್ಲಿ ಕೊಡಿ, ಆ ಬಡ್ಡಿನ ನಾವು ಕಟ್ಕೊಡ್ತೀವಿ ಸರ್ಕಾರ. ಹದಿನೇಳು ಪರ್ಸೆಂಟು ದುಬಾರಿ ನಮ್ಮ ಪ್ರಕಾರ. ಆರು ಪರ್ಸೆಂಟ್ ಆದರೆ ಒಂದು ಸೂಕ್ತವಾದ ಧರ್ಮದ ಬಡ್ಡಿ ಅನ್ಬೋದು.
ಅದ್ರ ಆಚೆ ಒಂದೂ ಆಗಬಾರ್ದು.
ನೋಡಿ, ಭಾಳ ಸೂಕ್ಷ್ಮವಾದ ವಿಚಾರವನ್ನು ಮೊನ್ನೆ ಚರ್ಚೆ ಆಯಿತು. ಭಾಳ ಇಂಗ್ಲೀಷ್ ಪತ್ರಿಕೆಯವರು ನನ್ನ ಜೊತೆ ಚರ್ಚೆ ಮಾಡ್ತಾಯಿದ್ರು. ಹೆಣ್ಮಕ್ಳು ಸಾಲ ತಗೊಳ್ಳೋದು ಅಲ್ವಾ, ವಸೂಲಿ ಮಾಡೋಕ್ಕೆ ಹೋಗೋರು, ದಂಧೆ ಮಾಡೋರು ಮಜಲ್ ಪವರ್ ಇರೋದು. ಹೆಣ್ಣು ಮಕ್ಕಳು ಕೂಡ ಅವ್ರ ಅಸಹಾಯಕತನ ಬಳಸ್ಕೊಂಡು ದುರುಪಯೋಗ ಮಾಡ್ಕೊಂಡಿರುವಂಥ ಪರಿಸ್ಥಿತಿ ಇದೆ. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಆತ್ಮಹತ್ಯೆಗಿಂತ ಆತ್ಮಹತ್ಯೆಗಿಂತ ಇದು ವಿಕೃತವಾದಂಥ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅವನ ಹಕ್ಕು ಅಲ್ವಾ, ಅದಕ್ಕೆ ಕೊಟ್ಟಿಲ್ಲ ಸಂವಿಧಾನ. ಆತ್ಮಹತ್ಯೆ ಮಾಡ್ಕೊಂಡು ಅವನ ಜೀವನ ತಳಕ್ ಕೊಡ್ತಾನೆ. ಆದರೆ ಅಬಲೆಯರನ್ನ ಉಪಯೋಗಿಸ್ಕೊಂಡು ದೌರ್ಜನ್ಯ ಮಾಡಿದಿಲ್ಲ, ಅದು ತುಂಬ ಅಪರಾಧ. ಅದರಿಂದ ಇದೆಲ್ಲ ಭಾಳ ಕೆಟ್ಟ ಪದ್ಧತಿ. ಇದನ್ನು ಬಿಡಿಸಿ ನಾನು ಹೇಳ್ತಿರೋದು, ಕೇರಳದಲ್ಲಿ ಒಂದು ಪ್ರಯೋಗ ಆಗಿದೆ, ಬೇರೆ ಬೇರೆ ಸ್ವಲ್ಪ ಪ್ರಯೋಗ ಆಗಿದೆ. ಯಾಕೆ ದುಡಿಯೋರ ಕೈಗೆ ಹೆಚ್ಚು ಸಾಲ ಕೊಡಬೇಕು, ಕಡಿಮೆ ದುಡ್ಡು ಕೊಡಬೇಕು? ನಮ್ಮ ರೈತರಿಗೆ ಐದು ಜೀರೋ ಪರ್ಸೆಂಟ್ ಕೊಡ್ತೀವಲ್ವಾ, ಅದೇ ರೀತಿ ಸ್ವಸಹಾಯ ಸಂಘಗಳು ಒಂದು ಎರಡು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತೇಳಿ ಒಂದು ವರ್ಷ ಕಟ್ಟಿ ನಾವು ಆರು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ, ಶೂನ್ಯ ಬಡ್ಡಿದೆಲ್ಲ ಕೊಡ್ತೀವಿ ಮಾಡಲಿದ್ದು. ಬರ್ ಭೂಮಿ ಇರೋನು ನಾವು ಕೊಡ್ತೀವಲ್ಲ, ಅದೇ ರೀತಿ ಕೃಷಿ ಕಾರ್ಮಿಕನು ಕೊಡಲಿ ಇದು ಅಲ್ವಾ. ಬೇರೆ ಇತ್ಯಾದಿ ಜೊತೆಗೆ ಒಂದು ಎರಡು ಲಕ್ಷ ಟಾರ್ಗೆಟ್. ನೀವು ಯಾವುದೋ ಮದುವೆ ಮಾಡ್ಬೇಕಾ, ಮಕ್ಕಳು ಓದಿಸ್ಬೇಕಾ, ನಿಮ್ಮ ಮನೆ ಕಟ್ಕೋಬೇಕಾ, ತಗೊಳ್ರಿ. ನೀವು ಎರಡು ಎರಡು ವರ್ಷದೊಳಗೆ ಬಡ್ಡಿ ರೀತಿ ಕೊಟ್ಬಿಡ್ರಿ ಅಲ್ವಾ, ತಗೊಳ್ಳಿ ಮತ್ತೆ ಎರಡು ಲಕ್ಷ ಮಾಡ್ಬೋದಲ್ವ ಸರ್ಕಾರ. ಆ ಥರ ಮಾಡಿ ಅದನ್ನ ನಾವು ಒಂದು ಈ ರೈತ ಸಂಘ ಪ್ರತಿಭಟನೆ ಮಾಡೋದೊಂದಲ್ಲ, ನಾವು ಎಕ್ಸ್ಪರ್ಟ್ಗಳ ಜೊತೆ ಚರ್ಚೆ ಮಾಡಿ ಇದರ ಬಗ್ಗೆ ಭಾಳ ಅಧ್ಯಯನ ಮಾಡೋದ್ರ ಜೊತೆ ಮಾಡಿ ಒಂದು ನೀತಿನೇ ಸರ್ಕಾರ ಮುಂದೆ ಇಡ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.